ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಕೆಂಪಕ್ಕಿ ಗಂಜಿಯನ್ನು ಮಾಡಿದ ವಿಧಾನವನ್ನು ಮೆಚ್ಚಿ ತಾವೆಲ್ಲ ಪ್ರೋತ್ಸಾಹ ನೀಡಿದ್ದೀರಿ. ಇದೀಗ ನಾನು ಅಕ್ಕನ ಮಗಳು ಭೂತಾನಿಗೆ ಹೋದಾಗ ಅಲ್ಲಿಯ ಗಂಜಿಯ ರುಚಿಯನ್ನು ನೋಡಿ ಚೆನ್ನಾಗಿದೆ ಎಂದು ಅಲ್ಲಿಂದಲೇ ತಂದ ಭೂತಾನ್ ಅಕ್ಕಿ ಮತ್ತು ಅಲ್ಲಿಯ ಪೆಪ್ಪರನ್ನು ಉಪಯೋಗಿಸಿ ಗಂಜಿಯನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ನಮ್ಮೂರಿನಲ್ಲಿ ಸಿಗುವಂತಹ ಕೆಂಪಕ್ಕಿಯಂತೆ ತೋರುವ ಈ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಪಾತ್ರೆಯಲ್ಲಿ ಮೂರರಿಂದ ನಾಲ್ಕು ಪಟ್ಟು ಆಗುವಷ್ಟು ನೀರನ್ನು ಹಾಕಿ ಬೇಯಲು ಇಡಿ. ಒಂದೊಂದು ಪ್ರದೇಶದಲ್ಲಿ ಬೆಳೆಯುವಂತಹ ಅಕ್ಕಿಗೆ ವಿಭಿನ್ನ ರುಚಿಯೇ ಇರುತ್ತದೆ. ಈ ಕೆಂಪಕ್ಕಿಗೆ ಉಳಿದ ಅಕ್ಕಿಗಿಂತ ಹೆಚ್ಚಿಗೆ ಗಂಜಿಯ ಅಂಶವು ಜಾಸ್ತಿ ಇರುತ್ತದೆ ಮತ್ತು ರುಚಿಯು ಜಾಸ್ತಿಯಾಗಿರುತ್ತದೆ. ಇದಕ್ಕೆ ಪನ್ನೀರ್ ಬೇಕಾಗುತ್ತೆ. ಹಾಗಾಗಿ ಪನ್ನೀರನ್ನು ನಾನು ಮನೆಯಲ್ಲಿಯೇ ತಯಾರಿಸಿದ್ದೀನಿ. ಒಂದು ಲೋಟ ಹಾಲನ್ನು ಕಾಯಿಸಲು ಇಟ್ಟು ಅರ್ಧ ಚಮಚ ಆಗುವಷ್ಟು ಈ ಲಿಂಬೆ ರಸವನ್ನು ಹಾಕಿದ ಕೂಡಲೇ ಈ ಹಾಲು ಒಡೆಯುತ್ತಾ ಬರುತ್ತದೆ. ನೋಡಿ, ಈ ರೀತಿಯಾಗಿ ಹಾಲು ಕುದಿಯುತ್ತಿರುವಾಗ ಲಿಂಬೆ ರಸದಲ್ಲಿ ಬೆರೆತು ಒಡೆಯಲು ಪ್ರಾರಂಭವಾಗುತ್ತದೆ. ಆಗ ಉರಿಯನ್ನು ಆರಿಸಿ ಇದನ್ನು ಒಂದು ಬಟ್ಟೆಯಲ್ಲಿ ಸೋಸಿಕೊಳ್ಳಬೇಕು. ಒಂದು ಜಾಲರಿಯ ಮೇಲೆ ತೆಳುವಾದ ಬಟ್ಟೆಯನ್ನು ಹಾಕಿ ಈ ರೀತಿಯಾಗಿ ಸೋಸಿಕೊಳ್ಳಬೇಕು. ಇದನ್ನು ಸೋಸಿದ ನಂತರ ಬರುವ ನೀರನ್ನು ಬೇರೆ ತೆಗೆದಿಟ್ಟು ಇದರ ಮೇಲೆ ಇನ್ನೊಮ್ಮೆ ತಣ್ಣೀರನ್ನು ಹಾಕಿ ಚೆನ್ನಾಗಿ ಲಿಂಬೆ ರಸದ ವಾಸನೆ ಹೋಗುವ ತನಕ ಈ ರೀತಿಯಾಗಿ ನೀರನ್ನು ಹಾಕಿ ಸೋಸಿಕೊಂಡರೆ ಪನ್ನೀರ್ ತಯಾರಾಗುತ್ತದೆ. ಬೇಕಾದ ಆಕಾರದಲ್ಲಿ ಕತ್ತರಿಸೋಕೆ ಸುಲಭವಾಗುವಂತೆ ಮಾಡಲು ಇದರಲ್ಲಿರುವ ನೀರಿನ ಅಂಶವನ್ನು ಈ ರೀತಿಯಾಗಿ ಗಟ್ಟಿಯಾಗಿ ಹಿಂಡಿ ತೆಗೆದು ಒಂದು ಬಟ್ಟಲಿನಲ್ಲಿಟ್ಟು ಭಾರದ ಕಲ್ಲು ಅಥವಾ ಪಾತ್ರೆಯನ್ನು ಇಟ್ಟರೆ ಚಪ್ಪಟೆಯಾದ ಆಕಾರದ ಪನ್ನೀರ್ ಸಿದ್ಧವಾಗುತ್ತದೆ. ಒಡೆದ ಹಾಲಿನ ನೀರನ್ನು ಹಾಳು ಮಾಡದೆ ಸತ್ವವು ಇರುವುದರಿಂದ ಇದನ್ನು ಬೇಯುತ್ತಿರುವ ಗಂಜಿಗೆ ಹಾಕಿ ಇನ್ನೊಮ್ಮೆ ಮೆದುವಾಗುವ ತನಕ ಬೇಯಿಸಿಕೊಳ್ಳಬೇಕು. ಅಷ್ಟರಲ್ಲಿ ಈ ಪನ್ನೀರ್ ಆಕಾರವು ನೋಡಿ ಈ ರೀತಿಯಾಗಿ ನಮಗೆ ಸಿಗುತ್ತದೆ. ಇದನ್ನು ನಮಗೆ ಬೇಕಾದ ರೀತಿಯಲ್ಲಿ ಚಾಕುವಿನಿಂದ ಕತ್ತರಿಸಿಕೊಳ್ಳಬಹುದು. ಸುಲಭವಾಗಿ ನಾವು ಸ್ವಲ್ಪವೇ ಪನ್ನೀರ್ ಬೇಕಾದರೂ ಮನೆಯಲ್ಲಿಯೇ ತಯಾರಿಸಿಕೊಂಡರೆ ಆರೋಗ್ಯಕರವಾಗಿಯೂ ಇರುತ್ತದೆ. ನಾನಿಲ್ಲಿ ಸ್ವಲ್ಪವೇ ಗಂಜಿ ಮಾಡ್ತಾ ಇರೋದ್ರಿಂದ ಇದನ್ನು ಪುಟ್ಟ ಪುಟ್ಟದಾಗಿ ಈ ರೀತಿಯಾಗಿ ಕತ್ತರಿಸಿಕೊಂಡಿದ್ದೀನಿ. ತುಂಬ ರುಚಿಯಾದ ಮತ್ತು ಆರೋಗ್ಯಕರವಾದ ಈ ಪನ್ನೀರನ್ನು ನಾವು ಬೇರೆ ಬೇರೆ ಅಡುಗೆಗಳಿಗೆ ಉಪಯೋಗಿಸಿಕೊಳ್ಳಬಹುದು. ಇದಕ್ಕೆ ನಾನು ಮೊದಲು ಹೇಳಿದಂತೆ ಇದು ಭೂತಾನ್ನಲ್ಲಿ ಸಿಗುವಂತಹ ಭೂತಾನ್ ಪೆಪ್ಪರ್ ಅಂತ. ನೋಡಲು ನಮ್ಮ ಜುಮ್ಮನಕಾಯಿಯಂತೆ ಕಾಣುತ್ತದೆ, ಆದರೆ ರುಚಿಯಲ್ಲಿ ಸ್ವಲ್ಪ ಭಿನ್ನವಾಗಿತ್ತು. ನಿಮಗೇನಾದರೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದಲ್ಲಿ ತಿಳಿಸಿ. ನೋಡಿ, ಇದರಲ್ಲಿ ನಮ್ಮ ಜುಮ್ಮನ ಕಾಳಿನಲ್ಲಿ ಇರುವಂತೆಯೇ ಕಪ್ಪು ಬಣ್ಣದ ಬೀಜವು ಇರುತ್ತದೆ. ನಾನಿಲ್ಲಿ ನಮ್ಮೂರಿನಲ್ಲಿ ಸಿಗುವಂತಹ ಜುಮ್ಮನ ಕಾಳು ಮತ್ತು ಈ ಭೂತಾನ್ ಪೆಪ್ಪರ್ನ ಎರಡನ್ನು ತೋರಿಸ್ತೀನಿ. ಈ ಭೂತಾನ್ ಪೆಪ್ಪರ್ ಬಗ್ಗೆ ಗೂಗಲ್ನಲ್ಲಿ ಹುಡುಕಿದವಾಗ ಸಿಜ್ವಾನ್ ಪೆಪ್ಪರ್ ಅಂತಲೂ ಹೇಳ್ತಾರೆ ಅಂತ ನೋಡಿದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇದ್ದರೆ ಹಂಚಿಕೊಳ್ಳಿ. ಆದರೆ ರುಚಿಯಲ್ಲಿ ಸ್ವಲ್ಪ ಭಿನ್ನ ಮತ್ತು ಬಣ್ಣದಲ್ಲಿಯೂ ಭಿನ್ನವಾಗಿರುವಂತಹ ಈ ಭೂತಾನ್ ಪೆಪ್ಪರ್ಗೆ ವಿಶೇಷ ಪರಿಮಳವಿದೆ. ಈ ಗಂಜಿಗೆ ಹಾಕಿದವಾಗ ನಾವು ಅದನ್ನು ಜಗಿದವಾಗ ವಿಭಿನ್ನ ರುಚಿಯನ್ನು ಕೊಡುತ್ತಿತ್ತು. ಈಗ ಈ ಗಂಜಿಯು ನೋಡಿ ಚೆನ್ನಾಗಿ ಬೆಂದು ಬಂದಿದೆ. ಆದಷ್ಟು ತೆಳುವಾಗೇ ಮಾಡಿಕೊಂಡರೆ ಆರಿದ ಮೇಲೆ ದಪ್ಪನಾಗಿ ಬಿಡುತ್ತದೆ. ಇದಕ್ಕೆ ರುಚಿಗೆ ಉಪ್ಪು ಮತ್ತು ಶುಂಠಿಯನ್ನು, ಹಸಿ ಶುಂಠಿ ಮತ್ತು ಈ ಭೂತಾನ್ ಪೆಪ್ಪರನ್ನು ಹಾಕಿದ್ದೀನಿ. ತುಂಬ ಹಾಕಿದರೆ ಇದರ ಕಹಿ ಅಂಶ ಅಥವಾ ಒಗರಿನ ಅಂಶವು ಜಾಸ್ತಿ ಆಗಬಹುದೆಂದು ನಾನು ಸ್ವಲ್ಪವೇ ಹಾಕಿದ್ದೀನಿ. ಸ್ವಲ್ಪನೇ ಗಂಜಿ ಮಾಡ್ತಾ ಇರೋದ್ರಿಂದ ಐದಾರು ಈ ಭೂತಾನ್ ಪೆಪ್ಪರನ್ನು ಹಾಕಿದ್ದೀನಿ. ಜೊತೆಗೆ ಮನೆಯಲ್ಲಿಯೇ ಮಾಡಿದ ಪನ್ನೀರನ್ನು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಕುದಿಸಿದರೆ ಭೂತಾನ್ ಪ್ರದೇಶದ ಜನರು ಸೇವಿಸುವಂತಹ ಈ ಗಂಜಿಯು ಸಿದ್ಧವಾಗುತ್ತದೆ. ಒಂದೊಂದು ಪ್ರದೇಶದಲ್ಲಿ ಈ ರೀತಿಯಾದ ಗಂಜಿಯನ್ನು ವಿಶಿಷ್ಟ ರುಚಿಯಲ್ಲಿ ಮಾಡಿ ಸೇವಿಸುವ ರೂಢಿ ಇದೆ ಅಂತ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಹೀಗೆ ಆರೋಗ್ಯಕರವಾದ ಈ ಭೂತಾನ್ ಪ್ರದೇಶದಲ್ಲಿ ಮಾಡುವಂತಹ ಈ ಗಂಜಿಯ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನೀವೇನಾದರೂ ಭೂತಾನ್ನಲ್ಲಿ ಇಂತಹ ಗಂಜಿಯನ್ನು ಊಟ ಮಾಡಿದ್ದರೆ ಅದರ ಅನುಭವವನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.